ವರ್ಷಗಳ ಹಿಂದೆ ಜಪಾನ್ನಲ್ಲಿ ಒಂದು ಭೂಕಂಪವು ವಿಶ್ವವನ್ನೇ ಬೆಚ್ಚಿಬೀಳಿಸಿತು. ಕಟ್ಟಡಗಳು ಕುಸಿದವು, ಜೀವನಗಳು ನಾಶವಾದವು. ಅದರ ಅವಶೇಷಗಳ ಮಧ್ಯೆ ರಕ್ಷಣಾ ಕಾರ್ಯಕರ್ತರು ಒಬ್ಬ ತಾಯಿಯ ದೇಹವನ್ನು ಕಂಡರು. ಅವರು ಕಂಡದ್ದು ಮರಣದ ತುದಿಯಲ್ಲಿಯೂ ತನ್ನ ಮಗುವನ್ನು ರಕ್ಷಿಸಲು ಸ್ವಂತ ಜೀವನವನ್ನೇ ತ್ಯಾಗ ಮಾಡಿದ ಒಬ್ಬ ತಾಯಿಯನ್ನು. ಅವರ ಫೋನ್ನ ತೆರೆಯ ಮೇಲೆ ಬರೆದಿದ್ದ ಮಾತುಗಳು ಇಂತಿವೆ: ನೀನು ರಕ್ಷಣೆಯಾದರೆ ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೆ ಎಂಬುದನ್ನು ನೆನಪಿಟ್ಟುಕೋ. ಒಂದು ಕ್ಷಣ ಯೋಚಿಸಿ. ಮರಣವು ಮುಂದೆ ನಿಂತಿರುವಾಗಲೂ ಆ ತಾಯಿಯ ಮನಸ್ಸಿನಲ್ಲಿ ಮಗುವಿನ ಜೀವನವೊಂದೇ ಇತ್ತು. ಇದು ವಿಶ್ವದ ಅತ್ಯಂತ ಶ್ರೇಷ್ಠ ಪ್ರೀತಿಯಲ್ಲವೇ? ನಮ್ಮ ತಾಯಂದಿರು ಯಾವಾಗಲೂ ಇಂತಹವರೇ. ನಮಗೆ ಒಂದು ಸಣ್ಣ ನೋವು ಬಂದರೂ ನಿದ್ರೆಯನ್ನು ತ್ಯಜಿಸಿ ನಮ್ಮನ್ನು ನೋಡಿಕೊಳ್ಳುವವರು. ನಾವು ಹಸಿವಾಗದಿರಲೆಂದು ತಮ್ಮ ಹಸಿವನ್ನು ಮರೆಯುವವರು. ನಮ್ಮ ಸಂತೋಷಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಲು ಸಿದ್ಧರಿರುವವರು. ಒಬ್ಬ ತಾಯಿಯ ಹೃದಯವು ಸಮುದ್ರದಷ್ಟು ಆಳವಾದದ್ದು. ನಾವು ಎಷ್ಟೇ ಒಳಗೆ ಧುಮುಕಿದರೂ ಅದರ ತಳವನ್ನು ಕಾಣಲಾರೆವು. ಈಗ ಒಂದು ಚರಿತ್ರೆಗೆ ಹೋಗೋಣ. ಹಾಜರಾ ಬೀವಿ ರಳಿಯಲ್ಲಾಹು ಅನ್ಹಾ ಒಂದು ಹನಿ ನೀರು ಕೂಡ ಸಿಗದೆ ಬೆಟ್ಟಗಳ ನಡುವೆ ತನ್ನ ಮಗನ ಜೀವನಕ್ಕಾಗಿ ಓಡಾಡಿದ ಆ ತಾಯಿ, ತನ್ನ ಮಗನ ಪ್ರಾಣಕ್ಕಾಗಿ ಸ್ವಂತ ಜೀವನವನ್ನು ಬೇಕಿಲ್ಲವೆಂದು ತೀರ್ಮಾನಿಸಿದ ಆ ತಾಯಿ. ಆ ತ್ಯಾಗವು ಮಾತೃತ್ವದ ಅತ್ಯಂತ ಶ್ರೇಷ್ಠ ಮಾದರಿಯಾಗಿದೆ. ಪ್ರವಾದಿಯವರ ಮಾತುಗಳನ್ನು ನೆನಪಿಸಿಕೊಳ್ಳಿ. ಒಮ್ಮೆ ಅವರ ಸಭೆಯಲ್ಲಿ ಒಂದು ಪ್ರಶ್ನೆ ಎದ್ದಿತು, ಯಾರು ಆ ದುರದೃಷ್ಟವಂತ? ಪ್ರವಾದಿಯವರು ಗಂಭೀರವಾಗಿ ಹೇಳಿದರು, ವಯಸ್ಸಾದ ತಾಯಿ ತಂದೆಯರನ್ನು ಪಡೆದರೂ ಅವರನ್ನು ಪ್ರೀತಿಸದೆ ಸ್ವರ್ಗವನ್ನು ಗಳಿಸದವನೇ ಆ ದುರದೃಷ್ಟವಂತ. ಈ ಮಾತುಗಳು ನಮ್ಮ ಹೃದಯದಲ್ಲಿ ಆಳವಾಗಿ ಇಳಿಯಬೇಕು. ನಮ್ಮ ತಾಯಿಯನ್ನು, ಅವರ ಪ್ರೀತಿಯನ್ನು ಎಂದಿಗೂ ನಾವು ಲಘುವಾಗಿ ಪರಿಗಣಿಸಬಾರದು. ಈಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚಿತ್ರ ವೈರಲ್ ಆಗಿದೆ. ಒಬ್ಬ ಮಗ ತನ್ನ ತಾಯಿಯ ಸಮಾಧಿಯನ್ನು ತಬ್ಬಿಕೊಂಡು ಮಲಗಿದ್ದಾನೆ. ಆ ಮಗನ ಹೃದಯವು ತಾಯಿಯ ಮೇಲಿನ ಪ್ರೀತಿಯಿಂದ ತುಂಬಿದೆ. ಆ ವಿಯೋಗವನ್ನು ಅವನಿಗೆ ತಡೆಯಲಾಗುತ್ತಿಲ್ಲ. ಈ ಜಗತ್ತಿನಲ್ಲಿ ತಾಯಿ ಸತ್ತರೆ ಆಸ್ತಿಯ ಲೆಕ್ಕವನ್ನು ತೀರಿಸಲು ಆತುರಪಡುವ ಮಕ್ಕಳಿದ್ದಾರೆ. ಆದರೆ ಈ ಮಗನ ಚಿತ್ರವು ನಮಗೆ ಹೇಳುತ್ತದೆ, ಒಬ್ಬ ತಾಯಿಯ ಪ್ರೀತಿಯನ್ನು ಒಂದು ಜನ್ಮದಿಂದಲೂ ತೀರಿಸಲಾಗದು. ನಮ್ಮ ತಾಯಿಯನ್ನು ಪ್ರೀತಿಸದೆ ನಮ್ಮ ಜೀವನವೂ ಯಶಸ್ವಿಯಾಗುತ್ತದೆ ಎಂದು ಭಾವಿಸಿದ್ದೇವೆಯೇ? ಇಸ್ಲಾಂ ಹೇಳುತ್ತದೆ, ಅಲ್ಲಾಹನ ಕರ್ತವ್ಯದ ನಂತರ ತಾಯಿ ತಂದೆಯರ ಕರ್ತವ್ಯವೇ ಅತ್ಯಂತ ದೊಡ್ಡದು. ಪವಿತ್ರ ಕುರ್ಆನ್ ಹೇಳುತ್ತದೆ, ನನ್ನನ್ನು ಮಾತ್ರ ಆರಾಧಿಸಬೇಕು, ತಾಯಿ ತಂದೆಯರಿಗೆ ಒಳ್ಳೆಯದನ್ನು ಮಾಡಬೇಕು. ಈ ಮಾತುಗಳು ನಮ್ಮ ಜೀವನದ ಮಾರ್ಗದರ್ಶಿಯಾಗಿವೆ. ಈ ದಿನ ಒಂದು ಕ್ಷಣ ನಿಂತು ಯೋಚಿಸೋಣ. ನಮ್ಮ ತಾಯಿಯನ್ನು ನಾವು ಎಷ್ಟು ಪ್ರೀತಿಸುತ್ತೇವೆ? ಅವರಿಗಾಗಿ ನಾವು ಏನು ಮಾಡುತ್ತಿದ್ದೇವೆ? ಒಂದು ಮಂದಹಾಸ, ಒಂದು ಒಳ್ಳೆಯ ಮಾತು, ಒಂದು ತಬ್ಬಿಕೊಳ್ಳುವಿಕೆ, ಇವೆಲ್ಲವೂ ಒಬ್ಬ ತಾಯಿಯ ಹೃದಯವನ್ನು ಸಂತೋಷಪಡಿಸುತ್ತವೆ. ಅವರಿಗೆ ಪ್ರೀತಿಯನ್ನು ತೋರಿಸಲು ಇನ್ನೂ ತಡ ಮಾಡಬಾರದು. ಏಕೆಂದರೆ ಒಬ್ಬ ತಾಯಿಯ ಪ್ರೀತಿಯು ಈ ಜಗತ್ತಿನ ಅತ್ಯಂತ ಅಮೂಲ್ಯ ಕೊಡುಗೆಯಾಗಿದೆ.
ಅಲ್ಲಾಹು ಆ ಮಗನಿಗೆ, ನಮ್ಮ ಎಲ್ಲ ತಾಯಂದಿರಿಗೆ ಯೋಗ್ಯವಾದ ಪ್ರತಿಫಲವನ್ನು ನೀಡಲಿ. ನಮ್ಮ ತಾಯಂದಿರನ್ನು ಪ್ರೀತಿಸಲು, ಅವರಿಗಾಗಿ ಪ್ರಾರ್ಥಿಸಲು ಒಂದು ಕ್ಷಣವನ್ನು ಮೀಸಲಿಡಿ, ಏಕೆಂದರೆ ಒಬ್ಬ ತಾಯಿಯ ಪ್ರೀತಿಯು ಎಂದಿಗೂ ತೀರಿಸಲಾಗದ ಒಂದು ಋಣವಾಗಿದೆ.